ಪಂಡಿತಣ್ಣ ಒಂಚೂರು ಫಾರ್ವರ್ಡ್.
ಅವ್ರು ಹೋದಾಗ
ಅಮ್ಮ ಫಾರ್ವರ್ಡ್ ಅಮ್ಮ.
ಫಸ್ಟ್ ರಿಯಾಕ್ಷನ್.
ಅಮ್ಮ
ಯಾವನೇ ಇವನು ಲೇ ಅಮ್ಮ.
ಈಕ್ವಲ್ ಆಗಿ
ರೋಲ್.
ಹಾ, ಟೂ ಶಾಟ್ ಇದೆ ಸೋಲೋ.
ಅಮ್ಮ ಇಲ್ಲಮ್ಮ, ಸೋಲೋ ಇದು, ಟೂ ಶರ್ಟ್ ಇದು. ಎಸ್ ಮಾ.
ರೋಲ್. ಅಮ್ಮ ಲುಕ್ಕದ ಗೊತ್ತಲ್ಲ ಅಮ್ಮ.
ಅಮ್ಮ ಒಂಚೂರು ಲೆಫ್ಟ್ ಮಾ.
ಸರ್, ಇದು ಅವಳು, ಇದು ಅವೆಲ್ಲ ಪಿಳ್ಳೆಗಳು.
ಹಾ ಹೌದು.
ಅಮ್ಮ ಒಂಚೂರು ಲೆಫ್ಟ್ ಮಾ.
ಇದು ಗಂಡ.
ರೋಲ್ ಗಂಗಾಧರ್ ಮಾತ್ರ. ರೋಲ್ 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 ಆಕ್ಷನ್. ಅಮ್ಮ ಡೌಟ್ ಇದೆ, ಯಾಕೆ ಏನಿದೆ ಅರ್ಥನೇ ಆಗ್ತಿಲ್ಲ. ಈ ಹುಡುಗಿ ಯಾಕೆ ಮುಗ್ಸಾಕೊಂಬರ್ಬೇಕು, ಏನಿದು? ಓದು.
ಅಮ್ಮ ಕೇಳಿದ್ರು, ಯಾಕಕ್ಕ ದುಪ್ಪಟ್ಟ ಹಾಕೊಂಡಿದ್ಯಾ? ಇವ್ರಿಗೆ ಮುಖ ಕಂಡ್ರೆ ಆಗಲ್ವಲ್ಲಮ್ಮ, ಅದಕ್ಕೆ. ಕಂಟಿ ಏನೋ ಹೇಳ್ದ, ಏಯ್
ಯಾಕೆ ಹೀಗೆ ಮಾತಾಡ್ತಾ ಇರೋದು, ಏನಾಗಿದೆ?
ದಿಮಾಕಲ್ಲಿ ಮಾತಾಡಿದ್ರೆ ನಾನಿರಲ್ಲ, ಹೋಗ್ತೀನಿ ಒಳಗಡೆ. ಹೊಟ್ಟೆಗೆ ಹಾಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ದ. ಸ್ನೇಹ ಹೇಳೋದು, ಕೆಲಸ ಆಗ್ಬೇಕಾಗಿರೋದು ನಿಮಗೆ, ಸ್ವಲ್ಪ ಭಯ ಭಯ ಭಕ್ತಿಯಿಂದ ಮಾತಾಡಿ. ಏಯ್, ಯಾರಿಗೆ ಭಯ ಅಂತಿದ್ಯಾ? ಹೇಳಿದ್ರು, ನೀವೆಲ್ಲ ಸೈಡಲ್ಲಿ ನಿಮ್ಮ ಅಣ್ಣನ ಹತ್ರ ಮಾತಾಡಬೇಕು ಅಂದ್ಲು. ಎಲ್ಲ ಒಂದು ಕಡೆಗೆ ಬಂದ್ರು. ಕಂಟಿ ಒಬ್ಬ ಅವ್ರ ಪಕ್ಕ ಇದ್ದಾನೆ. ಹಾಂ, ಏನು ವಿಷಯ ಕೇಳಿದ್ಲು. ಅವ್ನು ಹೇಳ್ದ, ಗೊತ್ತಿದ್ದು ಕೇಳ್ತಿಲ್ಲ, ನೀನೇ ತಾನೇ ಶುರು ಮಾಡೋದು ಇದನ್ನೆಲ್ಲ. ಅಮ್ಮ ನಿಂತ ಮಾತಾಡ್ಬೇಕಂತೆ, ಮಾತಾಡೋ.
ಸರಿ ಅಮ್ಮ.
ಪಂಡಿತರ ಮಾತು ನೆಕ್ಸ್ಟು.
ರೆಡಿ ರೋಲ್.
ಒಂದು
ಇದೇನು ಪುಟ್ಟಮ್ಮಿ?
ಇದೇನು ಪುಟ್ಟಲ್ಲಿ ಅದೇ ಅಂದ್ರೆ ನಮ್ಮವ್ರ ಹತ್ರ ಮಾತಾಡಬೇಕು ಅಂತ ನೇರ ಫೋನ್ ಮಾಡಕ್ಕೆ ಹೇಳ್ತವ್ರೆ.
ಕೈಯೆಲ್ಲ ಇಲ್ಲ ತಾನೆ?
ನಮ್ಮವ್ರ ತಾವು ಮಾತಾಡಬೇಕು ಅಂತ ಅಂದ್ರೆ ಅವ್ರು ಅವಳನ್ನ ನಮ್ಮವ್ರ ಅಂತ ಕರಿತಾನಲ್ಲ ಸ್ನೇಹನ.
ನಂಬೋರ್ತವನ.
ಇವ್ನು ಹೇಳ್ತಾನೆ, ಅವ್ವ ನಮ್ಮವ್ರ ತಾವು ಮಾತಾಡ್ಬೇಕಂತೆ ಫೋನ್ ಮಾಡೋದು. ಇವ್ಳು ಅದೇ ಅರ್ಥ ಆಯ್ತಿಲ್ಲ ಕಣಯ್ಯ.
ಎಲ್ಲರೂ ಇಲ್ಲ ಡೌಟು. ರೋಲ್ ರೋಲ್ ಇವು ಕೊಡೋದು. ರೋಲ್
ಹಾಂ, ಕ್ಯೂ ಕೊಡ್ತೀನಿ, ಕಂಟಿನ್ಯೂ.
ಆಕ್ಷನ್.
ಅವ್ವ ನಮ್ಮ ಮಾತಾಡ್ತೀರ. ಅಯ್ಯೋ ಇಲ್ಲ ಸ್ನೇಹ, ನಮ್ಮ ಮಗು ಸಾರಿ ಸುಧಾರಿಸ್ಕೊಂಡಿವ್ನಿ, ನೀನು ಬಂದ್ಬಿಟ್ಟೆ ಅನ್ಕೋ ಪೂರ್ತಿ ಹುಷಾರಾಗ್ಬಿಡ್ತೀನಿ ಇಲ್ವಾ? ಕಂಟಿ ಇಲ್ಲ ಅವ್ನು ಕೇಳ್ಕೊಳ್ಳೋದು. ನಾನು ಇಲ್ಲ ಅಂದ್ರೆ ಅವ್ರಿಗೆ ಬೇಜವಾಬ್ದಾರಿ ಜಾಸ್ತಿ ಆಗ್ಬಿಡುತ್ತೆ.
ಸೇಮ್ ಸ್ನೇಹಿತರೇ ಮಾತಾಡ್ತಿದ್ದಾರೆ. ಅವ್ರಂದ್ರು ಬೇಜಾರ್ದು ಕಮ್ಮಿ ಆಗ್ಬೇಕಂದ್ರೆ ಒಂದು ಮಗು ಕೊಟ್ಬಿಡು ಅವ್ರ ಕೈಗೆ.
ಸ್ವಲ್ಪ ಬಿಲ್ಡಪ್ ತೊಗೊಳ್ಳಿ ಸರ್, ಸ್ವಲ್ಪ ಬಿಲ್ಡಪ್. ಹಾಂ ಸರ್, ಸ್ವಲ್ಪ ಬಿಲ್ಡಪ್ ಸ್ವಲ್ಪ.
ನೀವು ಬಿಲ್ಡಪ್ ಹೇಳಿದ್ರೆ ಅವ್ರು ಮೂಗ್ ಇದ್ ಮಾಡ್ತಾ ಇದ್ದಾರೆ.
ರೆಡಿ ಸರ್? ಲುಕ್ ಗೊತ್ತಲ್ಲ sir? Gaja sir, Gaja sir look ಗೊತ್ತಲ್ಲ ಸರ್? ಲುಕ್ ಗೊತ್ತಲ್ಲ. ರೆಡಿ. ಹಲೋ ಸರ್, ಅದು ಮಾಡಿಲ್ಲ ಆ ಕಡೆ ಫಸ್ಟು
ಸರ್, ಯಾವ ಸೀನ್ ಇದು ಸರ್? ಯಾವ ಸೀನ್ ಇದು?
ನಾವು ಸ್ಟಾರ್ಟ್ ಮಾಡ್ತೀವಿ ಮೇಕಿಂಗ್.
ಹೌದು.
ರೋಲ್.
ಹಾಯ್ ಹೇಳಿ.
ಸರ್, ಒಂದ್ ಕ್ಯಾಮ್ರಾ ಈ ಕಡೆ ಸರ್, ಪ್ಯಾನ್ ಮಾಡಿ ಸರ್. ಹಾ, ರೋಲ್. ಏ ಹುಲಿ ಹುಲಿ ಇಲ್ಲ, ಹುಲಿ ಇಲ್ಲ, ಬರ್ರಿ.
ಹುಲಿ ಚೀರ ಹೊತ್ಕೊಂಡು
ಬೇಡ ಅಂದ್ರಿ ಸರ್.
ಎಲ್ಲಿರ್ತಾನೆ ಅವನು?
ಚಿರತೆ ಚಿರತೆ.
ಹಿಂದೆ ಬಾ.
ಸರ್, ಫಸ್ಟ್ ಈ ಕಡೆ ಅಂತಾರೆ.
ಇದೆಲ್ಲ ಅವರು ಬಾ ಪಾತ್ರ. ಹಾ.
ರೆಡಿ.
ರೋಲ್.
ಸಾಕಾ?
ಮುಂದೆ ಇಟ್ಕೊಳ್ಳಿ ಅವ್ರನ್ನ.
ಈಗ ಸರ್ ಚೂರು ಮುಂದೆ ಬನ್ನಿ ಸರ್, ಸರ್ ಮುಂದೆ ಬನ್ನಿ ಇಬ್ರು. ಲೆಫ್ಟ್ ಬನ್ನಿ.
ಸರ್, ನೀವು ಲೆಫ್ಟ್ ಬರ್ರಿ ರೀ. ರಿಪೀಟ್ ಮಾಡಬೇಕು ಹೇಳಿದ್ದೀನಿ, ಮತ್ತೆ ಹೇಳಲ್ಲ. ಸೈಲೆಂಟ್ ಆಗಿರಿ ರೀ. ಹುಲಿ ಕೇಳಿದ್ರಾ? ಅಣ್ಣ ಕುಡ್ದಿದ್ದಾರೆ. ಏಯ್, ಕರೆಕ್ಟಾಗಿ ಕೊಡು. ಮನೆ ಇಲ್ಲಿ ಲೆಫ್ಟಲ್ಲಿ. ರೋಲ್.
ಎಲ್ಲ ಕ್ಯಾಮ್ರಾ ಲೆಫ್ಟೇ. ರೆಡಿ.
ರೋಲ್.
ಇದೆ ಇದೆ.
ಹುಲಿ ಮುಗಿಸಿ ಎಲ್ಲರದು ಮಾತಿದೆ.
Sir, first.
ಅವ್ವ, ಆಚೆ ಬಾವ.
ಆಚೆ ಕಳ್ಸಮ್ಮ.
ಆ ದ್ರೋಹಿಗಳನ್ನ ಮನೆಯಿಂದ ಆಚೆ ಕಳ್ಸವ ಅವ್ವ.
ಬಂದ್ರು ಎಲ್ಲಾರು, ಬಂದು ನಿಂತಿದ್ದಾರೆ ಇವಾಗ ಪಕ್ಕದಲ್ಲಿ. ಅವ ಮೊದಲು ಅವ್ರನ್ನ ಆಚೆ ಕಳ್ಸು ಅಂದ್ಬಿಟ್ಟು ಆ ಕಡೆ ನೋಡ್ಬಿಟ್ಟು ಹೇಳ್ತೀರಾ, ಓ ಇಲ್ಲೇ ಇದ್ದೀರಾ.
ಅವ್ವ.
ಆಕ್ಷನ್.
ಅವ್ವ, ಮೊದ್ಲು ಅವ್ರನ್ನ ಆಚೆ ಕಳ್ಸೋ. ಓ, ಇಲ್ಲೇ ಇದ್ದೀರಾ? ಲೇ ನೋಡಿ, ಮರ್ಯಾದೆ
ಮರ್ಯಾದೆ ಇಲ್ದಿರೋ ಜನ ಹೆಂಗ್
ಈ ಕ್ಯಾಮ್ರಾ
ಬಿಟ್ಟವರು ಮನೆ
ಮನೆ ನಿಂತವ್ರು ನೋಡ್ರಲ್ಲ, ಇದು ಮುಂದೆ
ಕೊಡ್ಲಾ? ಈ ಕ್ಯಾಮ್ರಾಗೆ.
ಏನು?
ಬನ್ನಿ.
ಆಕ್ಷನ್.
ಅವ್ವ, ನಿಸುಕ್ಕೆ ನಿಂದು ಹಾಲಂತ ಮನ್ಸು. ಬೆಳಗಿರೋದನ್ನೆಲ್ಲ ನೋಡ್ಬಿಟ್ಟು ಹಾಲು ಅನ್ಕೋಗ್ತೀರಾ. ಇಲ್ಲವರಲ್ಲ, ಇವರಿಬ್ರು ಕಳ್ಳಿ ಕಳ್ಳಿ ಅಲ್ಲಿದ್ದಂಗೆ ಅಮಾಯಕರಂಗೆ ಇದ್ಬಿಟ್ಟು ವಿಸ ವಿಸ ಹಿಂಡ್ಬಿಡ್ತಾರವ.
ಗೋಪಾಲ, ಏನಿದೆಲ್ಲ? ಬನ್ನಿ, ಒಳಗಡೆ ಕುತ್ಕೊಂಡು ಮಾತಾಡೋಣ.
ಇಲ್ಲ ಮಾವಯ್ಯ, ಇದು ಒಳಗೆ ಕುತ್ಕೊಂಡ್ ಮಾತಾಡೋ ಇಷ್ಟ ಅಲ್ಲ.
ಒಳಿಕ್ ಒಳಿಕ್ ಒಳಿಕ್. ರೋಲ್.
ಯಾವ ವರ್ಷ
ಅವನು ಹೇಳ್ದೆ.
ಅವಳು ಸಾನಂದ್ ಮಾತ್ರ ರಿಯಾಕ್ಷನ್, ಆಮೇಲೆ ಡೈಲಾಗು. ವಾ, ಹುಡುಗರಿಗೆ ಜಾಗ ಇಲ್ಲ ಅಂದ್ರೆ ಇಂಥ ಕತ್ಕು ಯಾರಿಗೆ ಎಲ್ಲ ಆದ್ಮ್ಯಾಕ ಇವ್ರನ್ನ ಯಾಕೆ ಇನ್ನೂ ಇಲ್ಲೇ ಇಟ್ಕೊಂಡಿದ್ದೀರಾ? ಕಳ್ಸಿ ಬಂದಿವ್ರನ್ನ. ರೆಡಿ.
ಹಾ ಸರ್, ನಾವು ಬೇಡ ಅಂತ.
ಹಾ, ಕಂಟ್ರೋಲ್ ಮಾಡಿ.
ಮುಂಚೆ ರೈಟ್ ಬನ್ನಿ ಸರ್, ಮುಂಚೆ ಸರ್ ರೈಟ್ ಸ್ವಲ್ಪ ಇವರೇ ಕರೆಕ್ಟ್.
ರೆಡಿ.
ರೋಲ್.
ಇವ್ರಿಗೆ
ರೆಡಿ.
ಆಕ್ಷನ್.
ನಾನು ಹೇಳ್ತಾವಳೆ ಕಟ್ಟಿಯವ್ರೆ, ಇಕ್ಕಿಂದಾಗೆ ಬಂದು ಆಚೆ ಹೋಗಿ ಅಂತಿದ್ರಲ್ಲ, ಕುಡ್ದಿದ್ದೀರಾ? ಕುಡ್ಕೊಂಡು ಬಂದು ನಮ್ಮ ಮನೆಗೆ ಬರಬೇಡಿ, ಹೋಗಿ ನೀವು.
ಕುಡ್ಕೊಂಬಂದವ್ರಿಗೆ ಇಲ್ಲಿ ಜಾಗ ಇಲ್ಲ. ಅದೇ ಕತ್ತು ಕೊಯ್ಯೋರ್ಗೆ ಇದೆಲ್ಲ ಆದ್ಮೇಕು ಇವ್ರನ್ನ ಇಲ್ಲೇ ಕಡಿದ್ರಲ್ಲವ.
ಅವ್ವ.
ಅವ್ವ.
ಏನಂತ ಕರಿತೀವಿ? ಯಾರು ನಂಗೆ ಕರೀತಾರ?
ನಮ್ಮ ಅಣ್ಣ ಕರೀತವ್ರೆ.
ರೋಲ್.
ಏ, ಹೊರಗಡೆ ಸಲ.
ಥರ್ಮಕೋಲ್ ಬನ್ನಿ, ಥರ್ಮಕೋಲ್.
ಮೇಡಮ್, ನಮ್ಮ ಅಣ್ಣ ನಿಂತಾವ್ ಮಾತಾಡ್ಬೇಕಂತ ಓಸಿ ಆಚೆ ಬರ್ತೀರಾ?
ರೋಲ್.
ಹೇಳಿ ಸರ್.
Rolling sir.
Entry ಬರ್ಬೇಕ್ರಿ. ಏನ್ ಇದ ಸ್ಟಾಪ್ ನೀನು? ರೋಲ್.
ರೋಲಿಂಗ್.
ಆಕ್ಷನ್.
ಸ್ನೇಹ ಮೇಡಮ್, ನಮ್ಮ ಅಣ್ಣ ನಿಂತು ಮಾತಾಡ್ಬೇಕಂತ ಓಸಿ ಆಚೆ ಬರ್ತೀರಾ?
ನನಗೆ ಇವಾಗ ಟೈಮ್ ಇಲ್ಲ, ಬರೋಕ್ಕಾಗಲ್ಲ. ಅಣ್ಣ ಏನ್ ದೊಡ್ಡ ಲಾಡ ಏನು? ಏಯ್, ಬರಲ್ಲ ರೀ, ಏನ್ ಬೇಕಾದ್ರೆ ಮಾಡ್ರಿ, ಹೇಳ್ರಿ ಅವ್ರಿಗೆ ಬರಕ್ಕಾಗಲ್ಲ ಅಂತ. ಅವ್ನು ಕಂಟಿ ಬೈದ, ಏ ಯಾವಳ ಅವಳು ಬರಕ್ಕೆ ಹೇಳ್ಲ? ಅವ್ರ ಏ ಧ್ವನಿ ಹಚ್ಚಿ ಮಾತ್ರ ಬರೋದಿಲ್ಲ, ನಾನು ಏನ್ ಅನ್ಕೊಂಡಿದ್ದೆ ಅವನು. ಏಯ್ ಬರ್ತೀರ ಕೇಳ್ರ ಅವ್ರನ್ನ. ಅವ್ರು ಹೇಳ್ತಿದಾರೆ ನೋಡಿ, ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ, ನಾನು ಬರೋದೇ ಇಲ್ಲ, ಏನ್ ಬೇಕಾದ್ರೆ ಮಾಡ್ರಿ. ಪುಟ್ಟಕ್ಕ ಅಂತಿದ್ದಾರೆ. ಅಲ್ಲ ಕಣವಿ, ಅವ್ರೇನೋ ಕಲಿತಾರೆ ಬಾ, ಹ್ಞೂ ತಲೆ ಆಡ್ಸಿದ್ರು. ಹ್ಞೂ ಹ್ಞೂ. ಏ ವಿಷಯ ಏನಿಲ್ಲ, ಸುಮ್ಮನೆ ರೀ, ಯಾವ ವಿಷಯ ಇಲ್ಲ, ಅವ್ರು ಸುಮ್ಮನೆ ಬಂದಿದ್ದಾರೆ. ಕೈ ಕಂಟಿಗೆ.
ಆಗ್ಬೇಕಾಗಿರೋದು ನಮ್ಮ ಕೆಲಸ, ನಾವು ಹೇಳಿ.
ರೋಲ್.
ರೋಲಿಂಗ್.
ಆಕ್ಷನ್.
ಅಣ್ಣ.
ಜೋರಾಗಿರ್ಬೇಕು. ಅಣ್ಣ ಇರೋಣ, ಒಸಿ ತಾಳ್ಮೆ ಇರೋಣ.
ಅಣ್ಣ ಇರ, ರೆಡಿ.
ರೋಲಿಂಗ್.
ಆಕ್ಷನ್.
ಅಣ್ಣ ಇರೋಣ ಓಸಿ, ನಾವು ಅವಂಗೋಸ್ಕರ ಬಂದಿರೋದು, ಆಗ್ಬೇಕಾಗಿರೋದು ನಮ್ಮ ಕೆಲಸ, ಹೊಸಿ ತಾಳ್ಮೆಯಿಂದ ಇರಣ್ಣ.
ಅವರು ಸರಿ ಆಯ್ತು, ಆಚೆ ಬರಕ್ ಹೇಳ್ದ. ಅವ್ರು ಹೇಳ್ತಾರೆ ಸುಮಾ ಅಂದ್ರು, ಹೋಗ್ ಅಷ್ಟೊಂದು ಕರಿತಾರೆ ಹೋಗ್ಬಾ. ಏ ಇರಮ್ಮ, ಏನ್ ಇವ್ರ ನಾಟಕ ಶುರು, ನನ್ಗೆ ಗೊತ್ತು ಅವ್ರು ಏನಂತ. ಅಣ್ಣ ಸೇ ಮೇಡಮ್, ಅಣ್ಣ ಹೊಸಿ ಸಾನೆ ಮರ್ಯಾದೆ ಕೊಟ್ಟವ್ರೆ, ಹೊಸಿ ಬನ್ನಿ.
ಸ್ನೇಹ ಮೇಡಮ್, ಅಣ್ಣ ಹೊಸಿ ಸಾನೆ ಮರ್ಯಾದೆ.
ಹಾ, ಸಾನೆ ಮರ್ಯಾದೆ ಕೊಡ್ತವ್ರೆ, ಬನ್ನಿ. ರೋಲ್.
ರೋಲಿಂಗ್.
ಆಕ್ಷನ್.
ಸ್ನೇಹ ಮೇಡಮ್, ಅಣ್ಣ ಸಾನೆ ಮರ್ಯಾದೆ ಕೊಡ್ತವ್ರೆ, ಹುಸಿ ಆಚೆ ಬನ್ನಿ.
ಏ ಮರ್ಯಾದೆ ಕೊಟ್ಬಿಟ್ರೆ ಏನು?